ಇಲ್ಲ ನಮ್ಮ ಸದಸ್ಯರು ಆರಾಮಾಗಿದ್ದಾರೆ ಬಿ ಜೆ ಪಿ ಟೂರ್ಗೆ ಹೋಗಿದ್ದಾರೆ ನಮ್ಮ ಸದಸ್ಯರು ಇಲ್ಲೇ ಓಡಾಡ್ಕೊಂಡಿದ್ದಾರೆ ಇನ್ನು ಕೆಲವ್ರು ಅವರು ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದಾರೆ ಬಟ್ ಬಿ ಜೆ ಪಿಯವ್ರು ಮಾತ್ರ ಡಾರ್ಜಿಲಿಂಗಲ್ಲಿ ಹೋಗಿ ಟೀ ಕುಡಿತಾ ಇದ್ದಾರೆ ಸಿ ಟಿ ಅವರು ಹಿರಿಯ ರಾಜಕಾರಣಿಗಳು ಮೋಸ್ಟ್ಲಿ ಯಾಕೆ ಅವ್ರಿಂಥ ಹೇಳಿಕೆ ಕೊಡ್ತಾರೋ ಗೊತ್ತಿಲ್ಲ ಏನು ದೀಪಾವಳಿಯಲ್ಲಿ ನಮ್ಮ ಸರ್ಕಾರ ಬಿದ್ದೋಗ್ಬಿಟ್ರೆ ಪಟಾಕಿ ಹೊಡೆಯೋಣ ಅಂತಿದ್ದಾರೆ ಅವರು ಅದು ಸಾಧ್ಯ ಆಗದೆ ಇರೋದು ಮುಂದಿನ ಹತ್ತಿಪ್ಪತ್ತು ವರ್ಷಗಳ ಕಾಲ ಪ್ರತಿ ದೀಪಾವಳಿಗೂ ಕಾಂಗ್ರೆಸ್ ಅವರೇ ಪಟಾಕಿ ಹೊಡಿತೀವಿ ಇದು ಸಿ ಟಿ ಅವರಿಗೆ ದಯವಿಟ್ಟು ಗೊತ್ತಿರಬೇಕು ಯಾವ ಬೇಸಿಸ್ ಮೇಲೆ ಹಂಗಾದರೆ ಅವರು ಸರ್ಕಾರ ಬೀಳ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಸಿ ಟಿ ರವಿ ಅವರಿಗೆ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ವಾ ಮೋಸ್ಟ್ಲಿ ಇಂಥ ಹೇಳಿಕೆ ಕೊಡೋದು ನಿಲ್ಲಿಸಿ ಅಂತ ನಾನು ಸಿ ಟಿ ರವರಿಗೆ ಹೇಳಕ್ಕೆ ಬಯಸ್ತೇನೆ ಸರ್ ಬಿ ಜೆ ಪಿ ನಾಯಕರು ಪದೇ ಪದೇ ರೀತಿ ಹೇಳಿ ಯಾಕೆ ಇದ್ದಾರೆ ಅವರು ಪ್ರಯತ್ನ ಪಡ್ತಿದ್ದಾರೆ ಹಿಂಗೆಲ್ಲ ಸರ್ಕಾರನ ಡಿಸ್ಟೆಬಿಲೈಸ್ ಮಾಡೋಕ್ಕಾಗತ್ತಾ ಅಂತ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿಗಳಾಗಿರ್ತಾರೆ ಸರ್ಕಾರನ ಯಾವುದೇ ಕಾರಣಕ್ಕೆ ಉಲ್ಕಾಯಲ್ಲಿ ಅಲುಗಾಡ್ಸೋಕ್ಕಾಗೋದಿಲ್ಲ ನೂರು ಮೂವತ್ತಾರು ಜನ ಇರ್ತಕ್ಕಂಥ ಸರ್ಕಾರನ ಇವರು ಅಷ್ಟು ಸುಲಭವಾಗಿ ಕದಲ್ಸೋಕ್ಕಾಗುತ್ತಾ ಪಾಪ ಏನೇನೋ ಕೇಂದ್ರ ಬಿ ಜೆ ಪಿಯವರು ತಲೆಗೆಡ್ಸ್ಕೊಂಡು ಏನೇನೋ ಷಡ್ಯಂತ್ರ ಮಾಡ್ತಿದ್ದಾರೆ ಅದು ಯಾವುದಕ್ಕೂ ನಮ್ಮ ಶಾಸಕರು ಆಗಲ್ಲ ನಮ್ಮ ಸರ್ಕಾರ ಸ್ಥಿರವಾಗಿದೆ ನಾವು ಐದು ವರ್ಷನೂ ಆಡಳಿತ ಕೊಡ್ತೀವಿ ಸರ್ ಅದು ಅವ್ರ ಕಾಲದಲ್ಲಿ ನಡೀತಾ ಇತ್ತೇನೋ ಈಗ ಅವ್ರದ್ದು ಕ್ರಷರ್ಗಳಿದೆ ಎರಡು ಕ್ರಷರ್ಸ್ ಇದೆ ಸಾಸಾ ಫೌಂಡೇಶನ್ ಆ ಕ್ರಷರ್ಸು ನಾವೇನು ಏನು ತೊಂದರೆ ಕೊಟ್ಟಿಲ್ವೇ ಅವರು ರಾಜಾರೋಷ್ವ ಕ್ರಷರ್ಸ್ ನಡೆಸ್ತಿದಾರಲ್ಲ ಅವರು ಬೆಂಬಲಿಗರದೇ ಕ್ರಷರ್ಸ್ ಎಲ್ಲ ಇರೋದು ಕ್ರಷರ್ಸಲ್ಲಿ ನಾವು ಅವ್ರನ್ನ ಮಟ್ಟ ಹಾಕಿದ್ದೀವಿ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ ಅಂತ ಎಷ್ಟೋ ಕ್ರಷರ್ಸ್ನ ನಾವು ನಿಲ್ಲಿಸಿದ್ದೀವಿ ನಾವು ಬಿಡೋದಿಲ್ಲ ನಾನು ಹೇಳೋದು ಈಗಲೂ ಕಾನೂನನ್ನ ವಾಯ್ಲೇಟ್ ಮಾಡಿ ಎನ್ವಿರಾನ್ಮೆಂಟ್ ನಾರ್ಮ್ಸನ್ನ ವಾಯ್ಲೇಟ್ ಮಾಡಿರೋ ಕ್ರಷರ್ಸ್ ಇದ್ರೆ ನಮ್ಮ ಗಮನಕ್ಕೆ ತೊಗೊಂಡ್ಬನ್ನಿ ಇಮಿಡಿಯೇಟ್ ನಿಲ್ಲಿಸ್ತೀವಿ ಅವರೇನೋ ಆರೋಪ ಮಾಡ್ತಿದ್ದ ಮಾಡಬೇಕು ಮಾಡ್ತಿದ್ದಾರೆ ಸಭೆಗಳಲ್ಲಿ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದರು ಅಲ್ಲ ಅದಕ್ಕೆ ಜವಾಬ್ದಾರಿ ಯಾರು ನಾನು ಹೇಳೋದು ಈಗ ಅವರು ಸುಮ್ಮನೆ ಮತ್ತಿತರ ಮಹಾಣ್ಯಾಗಿ ಏನೇನೋ ಮಾತಾಡ್ತಿದ್ದಾರೆ ಫಸ್ಟ್ ಮೀಟಿಂಗು ಚೆನ್ನಾಗಿ ಮಾಡಲಿ ಮೊದಲು ಅವ್ರ ಕಂಟ್ರೋಲಲ್ಲಿ ಇತ್ತಲ್ಲ ತಪ್ಪೋಗಿದೆ ಅನ್ನೋ ಬೇಸ ಇಲ್ಲ ನಮ್ಮ ಸದಸ್ಯರು ಆರಾಮಾಗಿದ್ದಾರೆ ಬಿ ಜೆ ಪಿ ಅವ್ರಿಗೆ ಟೂರ್ಗೆ ಹೋಗಿದ್ದಾರೆ ನಮ್ಮ ಸದಸ್ಯರು ಇಲ್ಲೇ ಓಡಾಡ್ಕೊಂಡಿದ್ದಾರೆ ಇನ್ನು ಕೆಲವರು ಅವರು ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದಾರೆ ಬಟ್ ಬಿ ಜೆ ಪಿಯವರು ಮಾತ್ರ ಡಾರ್ಜಿಲಿಂಗಲ್ಲಿ ಹೋಗಿ ಟೀ ಕುಡಿತಾ ಇದ್ದಾರೆ ಥ್ಯಾಂಕ್ ಯು ಸರ್